ನಾವೆಲ್ಲ ಮನುಷ್ಯರಾಗಬೇಕಾದ್ರೆ ಈ ಮಾನವ ಏನಿದ್ದಾನೆ ಅವನು ಸ್ನೇಹಜೀವಿಯಾಗಿ ಒಬ್ಬ ಸಮಾಜದಲ್ಲಿ ಒಬ್ಬ ಶ್ರೇಷ್ಠ ವ್ಯಕ್ತಿಯಾಗಿ ಬಾಳಲಿಕ್ಕೆ ಮೂಲ ಗುರುಗಳನ್ನು ಸ್ಮರಿಸುವ ದಿನ ಗುರುಪೂರ್ಣಿಮಾ. ಅದಕ್ಕಾಗಿ ಮೊದಲು ಈ ಶಾಲೆಯ ಎಲ್ಲ ಗುರುಗಳಿಗೆ ನಾನು ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಈಗಾಗಲೇ ನಮ್ಮ ದಿನೇಶ್ ಯರಗನಹಳ್ಳಿ ಸರ್ ಹೇಳಿದ್ದಾರೆ, ಪ್ರಾಸ್ತಾವಿಕವಾಗಿ ಎಲ್ಲ ಮಾತಾಡ್ತಾ ಈ ಸಮಾರಂಭದ ಉದ್ದೇಶ ಏನು, ಯಾಕೆ ನಾವು ಇಲ್ಲಿ ಸೇರಿದ್ದೀವಿ, ಎಲ್ಲ ವಿವರಗಳನ್ನು ಸವಿಸ್ತಾರವಾಗಿ ತಿಳಿಸಿದ್ದಾರೆ. ಇವತ್ತು ನಮ್ಮ ಮಂಜೇಗೌಡರು ಮತ್ತು ಜಯಲಕ್ಷ್ಮಮ್ಮನವರೆಲ್ಲ ಸೇರಿ ಒಂದು ಜಯದುರ್ಗ ಟ್ರಸ್ಟ್ ಅಂತ ಮಾಡಿಕೊಂಡು ಆ ಮೂಲಕ ಗ್ರಾಮೀಣ ಪ್ರದೇಶದ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ಈ ಪುಸ್ತಕಗಳನ್ನು ಕೊಡೋದು ಮತ್ತು ಪೆನ್ನು ಇತ್ಯಾದಿ ಪರಿಕರಗಳನ್ನು ಕೊಟ್ಟು ಆ ಗ್ರಾಮೀಣ ಭಾಗದ ಮಕ್ಕಳು ಚೆನ್ನಾಗಿ ಓದಬೇಕು, ವಿದ್ಯಾವಂತರಾಗಬೇಕು, ಈ ದೇಶದ ಅತ್ಯುನ್ನತ ಸ್ಥಾನಮಾನವನ್ನು ಪಡ್ಕೋಬೇಕು, ರಾಜಕೀಯವಾಗಿರ್ಬೋದು, ಅಧಿಕಾರಯುತವಾಗಿರ್ಬೋದು ಪಡ್ಕೋಬೇಕು. ಆ, ಗ್ರಾಮದ ಅಭಿವೃದ್ಧಿನೇ ಈ ದೇಶದ ಅಭಿವೃದ್ಧಿ ಅಂತ ಮಹಾತ್ಮ ಗಾಂಧಿ ಸಾರಿದರು. ಅವರ ಆ ಸಂದೇಶ ಇವತ್ತ ನಾಡಿನಲ್ಲಿ, ದೇಶದಲ್ಲಿ ಹಂತ ಹಂತವಾಗಿ ಆ, ಬರ್ತಾ ಇದೆ ಅಂತ ಹೇಳಿ ಬಹಳ ಒಳ್ಳೆ ಸದುದ್ದೇಶವನ್ನು ಇಟ್ಕೊಂಡು ನಮ್ಮ ಮಂಜೇಗೌಡರು ಎಲ್ಲ ಕಡೆ ಪುಸ್ತಕಗಳನ್ನ ಕೊಡ್ತಾ ಇದ್ದನ್ನು ನಾನು ವಾಟ್ಸಪ್ಪಲ್ಲಿ ನೋಡ್ತಾ ಇದ್ದೆ ಸರ್. ಆಗ ಆ, ನಮ್ಮ ಸರ್ಕಾರಿ ಶಾಲೆ ಇದೆ ಸರ್ ಅಂತ ಹೇಳಿ ಬಹಳ ಆ, ವಿದ್ಯಾರ್ಥಿಗಳನ್ನ ನಮ್ಮ ಮಾಸ್ಟರ್ಗಳು ತುಂಬ ತಯಾರು ಮಾಡಿ ನೂರಕ್ಕೆ ನೂರರಷ್ಟು ಎಸ್ ಎಸ್ ಎಲ್ ಸಿಯಲ್ಲಿ ಫಲಿತಾಂಶವನ್ನು ಬರುವ ಹಾಗೆ ಶ್ರಮವಹಿಸ್ತಾ ಇದ್ದಾರೆ. ಅದೊಂದು ಮಾದರಿ ಸರ್ಕಾರಿ ಶಾಲೆ. ಖಾಸಗಿ ಶಾಲೆಯವರು ಏನು ಮಾಡೋಕ್ಕೂ ಸಾಧ್ಯ ಇಲ್ಲ ಈ ಶಾಲೆ ಮುಂದೆ ಅಂತ ಹೇಳಿ ಅವ್ರಿಗೆ ಹೇಳಿದಾಗ, ಖಂಡಿತ ನಾನು ಆ, ಇವತ್ತ ಆ, ಕೊಟ್ಟೇ ಕೊಡ್ತೀನಿ ನಿಮ್ಮ ಶಾಲೆಗೆ ಗೌಡ್ರೆ ಅಂತ ಹೇಳಿ ಆ, ಬಂದು ಇವತ್ತ ವಿತರಣೆ ಮಾಡುವಂಥ ಒಂದು ಒಳ್ಳೆ ಕಾರ್ಯದಲ್ಲಿ ಭಾಗವಹಿಸಿದ್ದಾರೆ ಅಂತ ಈ ನಾಡು ನುಡಿಯ ಬಗ್ಗೆ ಅನೇಕ ಕನ್ನಡ ಪರ ಹೋರಾಟಗಳನ್ನು ಕೂಡ ಮಾಡಿಕೊಂಡು ಈ ನೆಲ ಜಲ ಉದ್ಯೋಗದ ರಕ್ಷಣೆಗಾಗಿ ಶ್ರಮಿಸ್ತಾ ಇರ್ತಕ್ಕಂಥ ನನ್ನ ಆತ್ಮೀಯ ಮಿತ್ರರಾದಂಥ ಮಂಜೇಗೌಡ್ರೆ, ನಮ್ಮ ಜಯದುರ್ಗ ಟ್ರಸ್ಟ್ನ ಅಧ್ಯಕ್ಷೆಯಾಗಿ, ಮಹಿಳೆಯಾಗಿ ನೀವೆಲ್ಲ ನೋಡ್ಕೋಬೇಕು ಈ ಅಮ್ಮನ್ನ. ಹೆಣ್ಮಕ್ಳೇ, ನಾವು ಶಾಲೆಯಲ್ಲಿ ಓದ್ತಾ ಇದ್ದಾಗ ಒಬ್ಬ ಅಮ್ಮ ಬಂದು ನಮಗೆ ಪುಸ್ತಕ ಕೊಟ್ಟೋದ್ರು ಎಕ್ಸೈದು, ಅದರಲ್ಲಿ ಬರೆದು ಓದಿ ನಾವು ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀವಿ. ನಾವು ಮುಂದೆ ಇಂದೊಂದು ದಿವಸ ಈ ಥರ ನೀವು ಇಲ್ಲಿ ಕುಂತ್ಕೊಂಡು ಒಂದು ಶಾಲೆಗೆ ಪುಸ್ತಕ, ಪರಿಕರ ಇತ್ಯಾದಿ ವಸ್ತ್ರ ಏನಾದರೂ ಕೊಡಬೇಕು. ಆ ಒಂದು ಸ್ಫೂರ್ತಿ ಜಯಲಕ್ಷ್ಮಮ್ಮನವರು ನಿಮ್ಗೆ ಹಾಕ್ತಾರೆ ಇವತ್ತು ಅಲ್ವರ ಅಂತ ಜಯಲಕ್ಷ್ಮಮ್ಮನವರೇ, ನಮ್ಮ sir Manohar sir C S C ಅನ್ನೋ ಒಂದು ಪವರ್ ಟ್ರಾನ್ಸ್ಮಿಟ್.
ನಮಸ್ಕಾರ. ಇವತ್ತು ತುಂಬ ಅರ್ಥಪೂರ್ಣ ದಿನ. ಈಗ ಹೇಳಿದರು ಗುರುಪೂರ್ಣಿಮೆ ಅಂತೇಳಿ. ಅಂಥ ದಿನ ನಾವು ಈ ಶಾಲೆಗೆ ಬಂದಿದ್ದೀವಿ. ಅದು ನಮ್ಮ ಅದೃಷ್ಟ. ಯಾಕೆಂದರೆ ನಾವು ಶಾಲೆಯ ದೇವಸ್ಥಾನ, ಮಕ್ಕಳೇ ದೇವರು. ಮೇಷ್ಟ್ರು ಹೇಳಿ, ಯಾರು ಶಿಕ್ಷಕರು? ಯಾರು ಅರ್ಚಕರು ಅಂತ. ಅರ್ಚಕರು ಅಂದರೆ ಗಂಟೆ ಆಡ್ಸೋ ಅರ್ಚಕರಲ್ಲ.
ನಿಮ್ಮನ್ನು ತಿದ್ದಿ ತೀಡಿ ಶಿಲೆಯಾಗಿ ದೇವರಾಗಿ ನಿಮ್ಮನ್ನು ಆ ದೇವರ ಆಕಾರ ಕೊಡ್ತಾರಲ್ಲ, ಅವರೇ ಶಿಕ್ಷಕರು ಅಂತ ಒಂದಿನ ಈ ವೇದಿಕೆ ಮೇಲೆ ನಾವೆಲ್ಲ ಸೇರಿದ್ದೀವಿ. ನನ್ನ ಆತ್ಮೀಯರು ಚೆನ್ನೇಗೌಡರು ಹಾಗೂ ಈ ಸಮಾಜಮುಖಿ ಕಾರ್ಯಕ್ಕೆ ಸದಾಕಾಲ ಜೊತೆಗಿರೋಂಥ ಒಂದು ಕಂಪನಿಯ ಎಚ್ ಆರ್ ಮ್ಯಾನೇಜರು ಮನೋಹರ್ ಅವರು, ಹಾಗೆ ಇನ್ನೋರವರು ರಂಗನಾಥ್ ಗೌಡರು, ಹಾಗೆ ನಮ್ಮ ಟ್ರಸ್ಟ್ನ ಅಧ್ಯಕ್ಷರು ಶ್ರೀಮತಿ ಜಯಲಕ್ಷ್ಮಿ ಅವರವರು, ಜೊತೆಗೆ ಸ್ನೇಹಿತರು. ಮಕ್ಕಳೇ, ಸರ್ಕಾರಿ ಶಾಲೆಗಳನ್ನು ನಾವು ಯಾಕೆ ಉಳಿಸ್ಬೇಕು, ಬೆಳೆಸಬೇಕು ಅಂತ ನಾನು ಐದು ಐದು ಅಂಶಗಳನ್ನು ನಾನು ಉಟ್ಕೊಂಡಿದ್ದೇನೆ. ಈ ಥರ ಒಂದು ನನ್ನ ಆಲೋಚನೆ ಮೂಡಲಿಕ್ಕೆ ಕಾರಣ ನನ್ನ ಸಂಘಟನೆಯ ಅಧ್ಯಕ್ಷರಾದಂತಹ ಶ್ರೀಯುತ ಮಂಜುನಾಥ್ ದೇವರವರು. ಅವರು ನಮ್ಮ ಚೆನ್ನೇಗೌಡ ಜನ ಪರಿಚಯ. ಸೊ ಅವರಿಗಿರುವ ಕಾಳಜಿ ಈ ಶಾಲೆಗಳ ಬಗ್ಗೆ ನನಗನ್ಸಿದ ಪ್ರಕಾರ ಬೇರೆ ಯಾರಿಗೂ ಇಲ್ಲ. ಅವ್ರು ನಿಂತ್ಕೊಂಡ್ರೆ, ಮೈಕ್ ಹಿಡ್ಕೊಂಡು ನಿಂತ್ಕೊಂಡ್ರೆ ಕನ್ನಡದ ಬಗ್ಗೆ ಎರಡು ಗಂಟೆ ಮಾಡ್ತಾರೆ, ಎರಡು ಗಂಟೆ ಎರಡು ಗಂಟೆ ಅಂತ ಒಂದು ಒಬ್ಬ ವಾಗ್ಮಿ ಅವರು. ಸೊ ನಾವೆಲ್ಲ ಅವ್ರ ಜೊತೆಗೆ ಇದ್ವಿ, ನಾವು ಇವತ್ತು ಜೊತೆಗೆ ಇದ್ವಿ, ಅವರು ಇದ್ವಿ. ಸೊ ಅವರ ಒಂದು ಆಲೋಚನೆಗಳನ್ನು ನಾನು ಕಾರ್ಯರೂಪಕ್ಕೆ ತರಲಿಕ್ಕೆ ಪ್ರಯತ್ನಪಟ್ಟು ಒಂದು ಸಂಸ್ಥೆಯನ್ನು ಹುಟ್ಟಾಕಿಕೊಂಡು ಹಲವಾರು ಸ್ನೇಹಿತರನ್ನು ಜೊತೆ ಸೇರಿಸ್ಕೊಂಡು ಈ ಒಂದು ಕಾರ್ಯಕ್ರಮ ನಾನು ಶುರು ಮಾಡ್ಕೊಂಡು ಶುರು ಮಾಡ್ಕೊಂಡಿದ್ದೀನಿ. ಮಕ್ಕಳೇ, ನಮ್ಮ ಚೆನ್ನಾಗಿ ಹೇಳಾಗಲೇ ಹೇಳಿದರು, ಗುರು ಒಂದು ಯಾರು ಅಂತ. ಗುರು ಬರೀ ಮೇಷ್ಟ್ರ ಗುರು ಅಲ್ಲ, ಗಡ್ಡೆ ಪಟ್ಟ ಗುರು ಅಲ್ಲ. ಒಂದು ದಾರಿ ಕೇಳ್ತೀವಿ, ಇದು ಹೆಂಗೆ ಹೋಗುತ್ತೆ, ಇದು ಈ ಊರಿಗೆ ಹೋಗುತ್ತೆ ಅಂತ ಕೇಳ್ತೀವಿ. ಅವ್ರನ್ನ ಯಾರೋ ಒಬ್ಬನ ಹೋಗಿ ಊರಿಗೆ, ಹ್ಞೂ ಹಿಂಗೆ ಹೋಗಿ ಹೇಳ್ತೀವಿ, ಹಿಂಗೆ ಹೋಗಿ ಹೋಗುತ್ತೆ ಅಂತ ಅಂತಾರಲ್ಲ, ಅವನು ಸಹ ಗುರುನೇ. ಯಾಕೆ ಅಂದರೆ ನಮ್ಮ ದಾರಿ ಗೊತ್ತಿರಲ್ಲ ಅವನಿಗೆ, ನಮ್ಮ ದಾರಿ ಗೊತ್ತಿರಲ್ಲ. ಸೊ ಅವ್ನು ಹೇಳ್ತಾನೆ, ಅವ್ನು ಗುರುನೇ. ಅದು ಯಾರಾಗಿರ್ಬೋದು, ಗುರು ಯಾಕೆ ವಯಸ್ಸಿನ ನಂತರ ಇಲ್ಲ, ಜ್ಞಾನ ಮುಖ್ಯ ಅಷ್ಟೇ. ಜ್ಞಾನ ಮುಖ್ಯ. ವಯಸ್ಸು ಹತ್ತಾಗಿರಲಿ ಅರವತ್ತಾಗಿರಲಿ ಒಂದೇನೆ ವಯಸ್ಸು, ಅದು ಕೌಂಟೇ ಅಲ್ಲ, ಲೆಕ್ಕನೇ ಅಲ್ಲ. ಅವನ ಜ್ಞಾನ ಮುಖ್ಯ. ಅವನು ಕ್ವಶನ್ ಕೇಳ್ತೀವಿ, ಯಾರನ್ನ ಏನೋ ಒಂದನ್ನು ಕೇಳ್ತೀವಿ, ನಮ್ಗೆ ಗೊತ್ತಿಲ್ಲ ಅಂತೇಳಿ. ಯಾರು ನಮಗೆ ಸರಿಯಾದ ರೀತಿ ಉತ್ತರ ಹೇಳ್ತಾರೆ ಅವರೇ ಗುರು. ನಮ್ಗೆ ಯಾರಾಗ್ಬೋದು, ನಮಗೆ ಚೆನ್ನಾಗಿ ಗುರು ಅಂತ, ಯಾಕೆಂದ್ರೆ ಅವ್ರಿಗೆ ಕೆಲವು ವಿಷಯ ನಾನು ಹೇಳಿದ್ರು, ನನಗೆ ಉತ್ತರ ನಂಗೆ ಹೇಳಿದ್ರು, ಅವರು ಗುರು. ಎಲ್ಲ ಗುರುಗಳು ನಮಗೆ. ಯಾಕೆ ಅಂದರೆ ನನಗೇನು ಗೊತ್ತಿಲ್ಲ, ಅದನ್ನು ನನಗೆ ಯಾರು ಹೇಳ್ತಾರೆ, ತಿಳಿಸ್ಕೊಡ್ತಾರೆ, ಅವರೇ ಗುರು. ಅಂತ ಒಂದು ಪುಣ್ಯದ ದಿನ ನಾವು ಬಂದಿದ್ದೀವಿ ಅಂತ ಅಂದ ಅಂತ ಅಂದರೆ ನಮ್ಮ ಭಾಗ್ಯ ಅದು. ನಮ್ಮ ಮಾಸ್ಟರ್ ಹೇಳಿದ್ರು, ಈ ಸರಿ ಬಂದಿದ್ರೆ ಒಳಗೆ ನಾನು ಅಲ್ಲ, ನಮ್ಮ ಭಾಗ್ಯ ಅದು. ಈ ದೇವಸ್ಥಾನಕ್ಕೆ ನಮ್ಮನ್ನು ಇವತ್ತೇ ಬರಬೇಕು ಅಂತ ಭಗವಂತ ಗುರು ಅವನೇ ನಮ್ಮನ್ನು ಪ್ರೇರಣೆ ಪ್ರೇರಣೆ ಮಾಡಿ ಈ ಮನೆಯಲ್ಲಿ ಕಳಿಸಿದ್ದಾನೆ. ಸೊ ಅಂತ ಒಂದು ಸುದಿನ, ಆ ಸುದಿನಕ್ಕೆ ಸಹಕಾರ ಕೊಟ್ಟಂಥವರು ನಮ್ಮ ಮಿತ್ರರು ಮನೋಹರ್ ಮತ್ತೆ ರಂಗನಾಥ್ ಗೌಡರು. ಮನೋಹರ್ ತುಂಬ ಹೇಳ್ತಾರೆ, ನಾವು ಒಂದೇನೋ ಮಾಡ್ತೀವಿ ಮಾಡ್ತೀವಿ ನೋಡಿ ಮಾಡಿ ಮಾಡಿ ಅಂತ. ಅವರು ದೂರ ಆದ್ರೆ ಬರೋಕ್ಕಾಗಲ್ಲ, ಮೊನಕ ನೀವು ಹೋಗಿ ಹತ್ತಕ್ಕೆ ಬರ್ತೀವಿ ಅಂತ ಅಂತಿದ್ರು. ಇವತ್ತು ದೂರನೇ ಅದು, ನಮಗೆ ಹೇಳೇ ಇಲ್ಲ, ಅಂತ ಹೇಳೇ ಇಲ್ಲ. ನೀವು ಹಿಂದೆ ಬಂದೆ ಮುಂದೆ ಹೋಗ್ತಾ, ನಮ್ಮ ಮುಂದೆ ಹೋಗ್ತಾ ಇದ್ದ, ಅವ್ರು ಹಿಂದೆ ಬಂದರು, ಹಿಂದೆ ಬಂದರು.
ಸೊ ಅವರು ಕೂಡ ಮೂಲತಃ ಕನ್ನಡಿಗರು, ಅಚ್ಚ ಕನ್ನಡಿಗರು. ನಾನು ಮೊದಲು ಏನು ಅನ್ಕೊಂಡಿದ್ದೆ, ಹಿಂದಿ ಅನ್- ಅನ್ಕೊಂಡಿದ್ದೆ ಮೊದಲು ಅನ್ಕೊಂಡಿದ್ದೆ. <laughs> ಕೊನೆ ಕೊನೆ ಗೊತ್ತಾಗ್ತದೆ ಅವರು ನಮ್ಮ ಅಚ್ಚ ಕನ್ನಡಿಗರು ಅವರು. ಅವರ ಮೂಲ ಬಂದು ಧರ್ಮಸ್ಥಳ ಪಕ್ಕ ಹಳ್ಳಿ. ಸೊ ಅವರು ಇದು ಈ ಕಾರ್ಯಕ್ರಮಕ್ಕೆ ನನ್ನ ಒಟ್ಟಾರೆ ಈ ವರ್ಷದ ಕಾರ್ಯಕ್ರಮದಲ್ಲಿ ಸುಮಾರು ಕಾಲು ಭಾಗ ಅವರಿಗೆ ಹೋಗ್ಬೇಕು. ಕಾಲು ಭಾಗ ಏನಂತ ಕಾಲು ಭಾಗ ಏನು ಹೇಳ್ತೀವಿ? ಶ್ರಮ. ನನ್ನ ಒಬ್ಬ ಒಟ್ಟಾರೆ ಶ್ರಮದಲ್ಲಿ ಕಾಲು ಭಾಗ ಅವರೊಬ್ಬರಿಗೆ ಹೋಗ್ಬೇಕು. ಯಾಕೆ ಅಂದರೆ ಅವರು ಅವರ ಕಂಪ್ನಿಯಿಂದ ನಮ್ಮ ಸಂಸ್ಥೆಗೆ ಐದು ಸಾವಿರ ಪೆನ್ನು, ಐದು ಸಾವಿರ ಬುಕ್ಕು ಅವ್ರು ತಂದು ಕೊಟ್ಟಿದ್ದಾರೆ. ಹೇಳಿ ಮತ್ತೆ ಅದು ಕಂಪ್ನಿ ಯಾವುದೇ ಆಗಿರಲಿ, ಚೈನಾ ಕಂಪ್ನಿನೋ ಆ ಬಾಂಗ್ಲಾ ಕಂಪ್ನಿ ಆಗಬೇಕಲ್ಲ ಅಲ್ಲಿ. ಆದರೆ ಅಲ್ಲಿ ಕೆಲಸ ಮಾಡುವ ಒಬ್ಬರು ಅಧಿಕಾರಿಗಳು ನಮ್ಮವರು, ನಮ್ಮ ಊರಿನವರು, ನಮ್ಮದೇ ಭಾಷೆಯವರು. ಒಬ್ಬ ವ್ಯಕ್ತಿ ಒಂದು ಭಾಷೆಯ ಬಗ್ಗೆ ಮಾತಾಡಬೇಕಾದ್ರೆ ಭಾಷೆ ಅವರಾಗಿರಲಿ, ಅವನಿಗೆ ಅವನ ಮಾತೃಭಾಷೆ ಅದೇ ಆಗಿರಬೇಕು. ತಮಿಳಾದರೆ ಆಂಧ್ರದಲ್ಲಿ ತಮಿಳು, ಕನ್ನಡ ಕನ್ನಡ. ಸೊ ಯಾವ ವ್ಯಕ್ತಿ ಕನ್ನಡ ನಾನು ಮಾತಾಡ್ತೀನಿ, ನನಗೆ ಗೊತ್ತು ವಿಷಯ ಅಂತ ಅಂದರೆ ಆ ವ್ಯಕ್ತಿಯ ಮಾತೃಭಾಷೆ ಕನ್ನಡ ಆಗಿದ್ರೆ ಮಾತ್ರ ಸಾಧ್ಯ ಮಾತಾಡಲಿಕ್ಕೆ, ಇಲ್ಲ ನನಗೆ ಗೊತ್ತಾಗಲ್ಲ. ಸೊ ಅದಕ್ಕೆ ಆ ಕನ್ನಡವನ್ನು ಓದಿ, ಸ್ಕೂಲಲ್ಲೇ ಕನ್ನಡ ಓದಿ, ನಮ್ಮ ನಿಮ್ಮೆಲ್ಲರ ಒಂದು ಈ ಮಕ್ಕಳ ಒಂದು ಏಳಿಗೆಗೆ ಅವರು ಸಹ ನಮ್ಮ ಜೊತೆ ಕೈಗೂಡಿಸಿದ್ದಾರೆ. ಅವರಿಗೆ ವಿಶೇಷವಾಗಿ ನಮ್ಮ ಸಂಸ್ಥೆಯಿಂದ ನಾವು ಅವರಿಗೆ ಹೃದಯಪೂರ್ವಕ ನಮನಗಳನ್ನು ನಾವು ಸಲ್ಲಿಸ್ತೀವಿ. ಹಾಗೆ ನಮ್ಮ ಜನ ಹೇಳ್ತಿದ್ರು, ಸರ್ ನಮಗೊಂದು ಸ್ಮಾರ್ಟ್ ಕ್ಲಾಸ್ಗೆ ಒಂದು ದೊಡ್ಡ ಟಿ ವಿ ಬೇಕು ಅಂತ ಹೇಳ್ತಿದ್ರು. ಏ ಇರಿ ಬಂದಿದ್ದಾರೆ, ನೀವು ಅವ್ರಿಗೆ ಹೇಳಿ ಅಂತ ಹೇಳಿದ್ದೀನಿ, ಅವ್ರಿಗೆ ಹೇಳ್ತಾರೆ. ಇವಾಗ ದಯಮಾಡಿ ಈ ಶಾಲೆಗೆ ಒಂದು ದೊಡ್ಡ ಟಿ ವಿ, ಅದು ನಮ್ಮ ಮಾಸ್ಟರ್ ಹೇಳ್ತಾರೆ ಎಷ್ಟು ಅಂತ ಹೇಳ್ತಾರೆ, ಆ ಟಿ ವಿಯನ್ನು ನಾವು ಮುಂದಿನ ಒಂದು ಸಿ ಎಸ್ ಆರ್ ಫಂಡ್ನಲ್ಲಿ ನಾವು ದಯಮಾಡಿ ಕೊಡಬೇಕು ಅಂತ ನಿಮ್ಮ ಕೇಳ್ತಾ ಇದ್ದೀನಿ. ಮತ್ತು ನಾನು ಹೋರಾಟಗಾರ, ನಿಮಗೆ ಅವ್ರು ಹೇಳಿದರು, ಹೋರಾಟ ಅಂದರೆ ಕೆಲವು ಟೈಮಲ್ಲಿ ಶರ್ಟು ಇರಲ್ಲ, ಬನೀನು ಇರಲ್ಲ, ಬರೀ ಪ್ಯಾಂಟ್ ಇರುತ್ತೆ ಅಷ್ಟೇ ಅಷ್ಟೇ. ನಾನು ತುಂಬ ಮಾಡಿದ್ದೀನಿ, ಶರ್ಟ್ ಬಿಸಾಕಿ ಬನೀನು ಬರೀ ಮೈ ಮೋಸ್ಟ್ಲಿ ನೋಡ್ಬೋದು, ನೋಡ್ತಾರೆ ನೋಡ್ತಾರೆ ಎಲ್ಲ ರೋಡಲ್ಲಿ ಉಳಿರೋದು, ಕೂತಿರೋದು. ಯಾಕೆ ಕಾವೇರಿ ಹೋರಾಟಕ್ಕೆ ಮಹದಾಯಿಗೆ ಕಾವೇರಿ ನೀರು ಬೇಕು, ಅದನ್ನು ಬಿಡಬೇಡಿ ತಮಿಳ್ನಾಡಿಗೆ ಅಂತೇಳಿ ತುಂಬ ನಾವು ಮಾಡಿದ್ದೀವಿ. ಒಂದು ನಾಲ್ಕು ಕೇಸು ನಮಗೆ ಇನ್ನೂ ಇದಾವೆ, ಇನ್ನೂ ಕಡೆ ಇನ್ನೂ ವಜಾ ಆಗಿಲ್ಲ. ಮಹದಾಯಿಗೆ ಮಾಡಿದ್ದೀವಿ. ಕಾರವಾರದಲ್ಲಿ ಡಿ ಸಿ ಕಾರ್ನ ಎತ್ತಿ ತಳಿಗೆ ನೂಕಿದ್ದೆ. ಆವಾಗ ನಾನು, ವಾಟಾಳ್ ನಾಗರಾಜು, ಸಾರಾ ಗೋವಿಂದು, ನಮ್ಮ ಅಣ್ಣ ದೇವರ ಇದ್ದರು.
ನಮ್ಮ ಇನ್ನೊಬ್ರು ಇದಾರೆ ಅಲ್ಲಿ ಇದರ ನಾಯಕರು ಹಾಸನದವರು, ಒಕ್ಕೂಟಕ್ಕೆ ಸೆಕ್ರೆಟರಿ ಗಿರೀಶ್ ಗೌಡರು ಅಂತ ನಮ್ಮ ಗೌಡ ಚೆನ್ನಾಗಿ ಗೊತ್ತು. ಅವರೊಂದು ಏ ಬೆದರು ತಳ್ಳು, ಅದೇನಾಗುತ್ತೆ ನೋಡಿ ಬಿಡೋಣ, ತಳ್ಳು ನೋಡಂತ ಅಂದೇ ಬಿಟ್ಟವರು, ತಳ್ಳೇ ಬಿಟ್ಟೆ. ಅದೊಂದು ತಳ್ಳಿದ್ದೊಂದು ನ್ಯೂಸ್ ಇದೆಯಲ್ಲ, ಅದು ಈ ಮಟ್ಟಕ್ಕೆ ನನ್ನ ಬೆಳೆ ಕಾರಣ ಆಯಿತು. ಕಾರವಾರದಲ್ಲಿ ಡಿ ಜಿ ಕಾರನ್ನು ಎತ್ತಿ ಎರಡು ಕೈ ತಳ್ಳೆ ಹೋದಕ್ಕೆ ಆ ಆಗಿದ್ದೊಂದು ವಿಡಿಯೋ ನ್ಯೂಸ್ ನ್ಯೂಸು ನನ್ನ ನಿವಾರಣೆಗಾರನಾಗಿ ಈ ಮಟ್ಟಕ್ಕೆ ಬಂದು ಮ- ಇದಕ್ಕೆ ಕಾರಣ ಆಯಿತು. ಮಕ್ಕಳಿಗೆ ಹೋರಾಟ ಶುರು ಆಗೋದು ಬರೀ ಸೈಕಲಲ್ಲ, ರೋಡಲ್ಲ, ಮನೆಯಲ್ಲಿ, ಮನೆಯಿಂದ. ಹೋರಾಟ ಮಾಡಲಿಲ್ಲ ಅಂದರೆ ಯಾರು ಯಾರ ಮಾತು ಕೇಳಕ್ಕಲ್ಲ. ಮನೆಯಲ್ಲಿ ಮಕ್ಕಳಿಗೆ ಒಂದು ಇರ್ಬೇಕಂತ ಚಾಕ್ಲೇಟು ಅಮ್ಮ ಕೊಡುವಂತವೆ, ಕೊಡಲ್ಲ. ಏನು ಮಾಡ್ತಾವಾಗ ಬಿದ್ದು ಒದ್ದಾಡಿ ಎದ್ದಾಡಿ ಆಮೇಲೆ ಸಿಗ್ತವೆ. ಸೊ ಹೋರಾಟಕ್ಕೆ ಮೊದಲೇ ಜಾಗ ಇದು ಮನೆ, ನಮ್ಮ ಮನೆ, ಹೌದಲ್ವಾ? ನೀವ್ಯಾರ ಹತ್ರ ಮಾಡಿದಿರಾ? ಯಾರು ಮಾಡಿಲ್ವಾ? ಏ ಅಪ್ಪ ಅಮ್ಮ ನಿಮಗೆ ಕೇಳಿದ ನಿಮಗೆ ತಗೊಡ್ತಾರಾ ಹೇಳಿ? ಏ ನಾನು ಹಳ್ಳಿಯಿಂದ ಬಂದಿರೋದು, ಹಳ್ಳಿಯಿಂದ ಬಂದಿರೋದು, ಅಪ್ಪ ಅಮ್ಮ ನಿಮ್ಮನ್ನ ಯಾರು ಕೇಳ್ದಕ್ಕೆ ಕೊಡಕ್ಕಲ್ಲ. ಅವರು ಮಿಸಾರ ನಂಬರ್ ಮಾಸ್ಟರ್ ಈಗ ಹಂಗಲ್ಲ, ಇವಾಗ ಮಾಸ್ಟರ್ ಕೇಳ್ತಾರೆ, ಮಾಸ್ಟರ್ಗೆ ಸರ್ ನಮ್ಮ ಹುಡುಗನಿಗೆ ಹಿಂಗೆ ಕೇಳ್ತಾನೆ ಕೊಡೋಣ ಅಂತ ಕೇಳ್ತಾರೆ ಅಂತ ಮಾಸ್ಟರ್ ಅವ್ರು ಇವಾಗ ಆ ಕಾಲ ಆಗಿದೆ. ಸೊ ನೀವು ಸ್ಟ್ರೈಕ್ ಮಾಡಲೇಬೇಕು ಮನೇಲಿ, ಅದು ಯಾವ ಕಾಲ ಆಗಲಿ, ಯಾವುದೇ ಕಾಲ ಆಗಲಿ ಸ್ಟ್ರೈಕ್ ಸ್ಟ್ರೈಕ್ ಮಾಡಬೇಕು. ಸ್ಟ್ರೈಕ್ ಶುರುವಾಗೋದು, ಹಾಂ ನೋಡಿ ಮೆಸ್ ಮೊಬೈಲ್ಗೆ ಅಂತ ಸ್ಟ್ರೈಕ್ ಶುರುವಾಗೋದು ಅಲ್ಲೇನೆ, ಅಲ್ಲಿಂದನೇ ಮನೆಯಿಂದ. ಲಾಸ್ಟ್ ಎಲ್ಲಿ ಬರುತ್ತೆ ಅಂದರೆ ರೋಡಿಗೆ ಬರುತ್ತೆ. ನೀವು ಮಲ್ ಮಾಡ್ತಾರ, ನಾನು ರೋಡಲ್ಲಿ ಮಾಡ್ತಾರೆ ಅಷ್ಟೇ. ಸೊ ಕಾವೇರಿಗೆ ಮಹದಾಯಿಗೆ ತುಂಬ ಹೋರಾಟ ಮಾಡಿದ್ದೀವಿ. ಆನಕದಲ್ಲಿ ಓಡೋಗೋ ಟ್ರೈನ್ ನಾನು ಎಳೆಯಕ್ಕೆ ಹೋಗಿದ್ದೆ, ಓಡ್ತಿರೋ ಟ್ರೈನನ್ನು, ಅದು ಒಂದು ಕೇಸ್ ಹಂಗೆ.